ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ನಮ್ಮ ಜೊತೆ ಒಬ್ಬ ಚರ್ಚೆಯಲ್ಲಿ ಜಂಟಿ ಆಯುಕ್ತರು ಮೀರಾ ಪಂಡಿತ್ ಅವರು, ವಾಣಿಜ್ಯ ತೆರಿಗೆ ಇಲಾಖೆಯ ಜಂಟಿ ಆಯುಕ್ತರಾದಂತಹ ಮೀರಾ ಪಂಡಿತ್ ಅವರು ಇದ್ದಾರೆ. ಯಾಕಂದ್ರೆ ರಾಜ್ಯದಲ್ಲಿ ಒಂದಷ್ಟು ಗೊಂದಲ ಉಂಟಾಗಿರುತ್ತೆ, ಅದರಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲ ಉಂಟಾಗಿರುವಂತದ್ದು. ಸಣ್ಣ ಉದ್ದಿಮೆದಾರರಿಗೆ ಜಿಎಸ್‌ಟಿ ನೋಟಿಸ್ ಕೊಟ್ಟ ಹಿನ್ನೆಲೆಯಲ್ಲಿ ಅದರ ಸಂಬಂಧಪಟ್ಟಂತೆ ಪರ ವಿರೋಧ ಚರ್ಚೆ ಆಗಿರುವಂತದ್ದು ಮತ್ತು ಸಣ್ಣ ಉದ್ದಿಮೆದಾರರು ಈ ಜಿಎಸ್‌ಟಿ ನೋಟಿಸ್ ಕೊಟ್ಟಿರೋದು ಕೂಡ ಅದು ಕಾನೂನು ಬಾಹಿರ ಅಂತ ಆರೋಪ ಮಾಡಿ ಬಂದ್ಗೆ ಮುಂದಾಗಿರುವಂತದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ನಮ್ಮ ಜೊತೆ ಈಗ ಮೀರಾ ಪಂಡಿತ್ ಮೇಡಮ್ ಇದ್ದಾರೆ, ಜಂಟಿ ಆಯುಕ್ತರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೇಡಮ್, ಇದು ನೋಟಿಸ್ ಕೊಟ್ಟಿರುವಂತದ್ದು ಸಾಕಷ್ಟು ಒಂದಷ್ಟು ಪ್ರಶ್ನೆಗಳು, ಒಂದಷ್ಟು ಏನು ಆರೋಪಗಳಿಗೆ ಕಾರಣ ಆಗಿರುವಂತದ್ದು. ಆಕ್ಚುಲಿ ಏನಾಗಿದೆ ಮೇಡಮ್ ನೋಟಿಸ್?
ನಮ್ಮ ಇಲಾಖೆಯಲ್ಲಿ, ವಾಣಿಜ್ಯ ತೆರಿಗೆಗಳ ಇಲಾಖೆಯಲ್ಲಿ ಸರ್ವಿಸಸ್ ಅನಾಲಿಸಿಸ್ ವಿಂಗ್ ಅಂತ ಇದೆ, ಸೇವೆಗಳ ವಿಶ್ಲೇಷಣಾ ವಿಭಾಗ. ಸೊ ಆ ಒಂದು ಕಚೇರಿಯಿಂದ UPI ಮುಖಾಂತರ ಮಾಡಿರುವಂತಹ ಟ್ರಾನ್ಸಾಕ್ಷನ್ಸ್ ಏನೇನಿದೆ ಅದರ ಮಾಹಿತಿಯನ್ನ ಪಡ್ಕೊಳ್ಳಾಯ್ತು. ಯಾರ್ಯಾರಿಗೆ ಈ ರಿಜಿಸ್ಟ್ರೇಷನ್ ಥ್ರೆಶೋಲ್ಡ್, ರಿಜಿಸ್ಟ್ರೇಷನ್ಗೆ ಒಂದು ಥ್ರೆಶೋಲ್ಡ್ ಇದೆ ನಮ್ಮ ಕಾಯ್ದೆಯಲ್ಲಿ, GST ಕಾಯ್ದೆಯಲ್ಲಿ. ಸೊ 2017ರ ಈ ಗೂಡ್ಸ್ ಮತ್ತು ಸರ್ವಿಸಸ್ ಟ್ಯಾಕ್ಸ್ ಏನಿದೆ, ಈ ಕಾಯ್ದೆ ಅಡಿಯಲ್ಲಿ ಪ್ರಿಸ್ಕ್ರೈಬ್ ಮಾಡಿರುವಂತಹ ಥ್ರೆಶೋಲ್ಡ್ ಲಿಮಿಟ್ ರಿಜಿಸ್ಟ್ರೇಷನ್ ಪಡ್ಕೊಳ್ಬೇಕಾದ್ರೆ ಸೇವೆಗಳ ಸಪ್ಲೈ ಮಾಡುವಾಗ ಕನಿಷ್ಠ 20 ಲಕ್ಷ ಏನು ಆ ಮಿತಿ ಇದೆ. ಯಾವ ಒಬ್ಬ ವ್ಯಕ್ತಿ ಸೇವೆ ಸಪ್ಲೈ ಮಾಡುವಾಗ 20 ಲಕ್ಷದ ಮಿತಿಯನ್ನ ರೀಚ್ ಆಗ್ತಾರೋ ಒಂದು ವರ್ಷದಲ್ಲಿ, ತಕ್ಷಣ ಅವರು ರಿಜಿಸ್ಟ್ರೇಷನ್ ಪಡ್ಕೊಳ್ಬೇಕಾಗ್ತದೆ. ಅದೇ ತರ ಸರಕುಗಳ ಸಪ್ಲೈ ಮಾಡುವಾಗ if he reaches the limit of 40 lakhs, ಆವಾಗ ಅವರು ರಿಜಿಸ್ಟ್ರೇಷನ್ ಪಡ್ಕೊಳ್ಳುವಂತಹ ಬಾಧ್ಯತೆ ಇರುತ್ತೆ. ಈ ರೀತಿ ಟರ್ನ್ ಓವರ್ ಲಿಮಿಟ್ ರೀಚ್ ಆದ್ರೂ ಕೂಡ ಒಂದ್ ವೇಳೆ ಅವರು ನೋಂದಣಿ ಪಡ್ಕೊಳ್ಳದೆ ಹೋದಂತಹ ಸಂದರ್ಭದಲ್ಲಿ ನಮ್ಮ ಇಲಾಖೆಯಿಂದ ನೋಟಿಸ್ಗಳು ಇಶ್ಯೂ ಆಗಿದೆ. ಮತ್ತೆ ಈ ನೋಟಿಸ್ ಅಲ್ಲಿ ಯಾವ ಯಾವ ವರ್ಷಕ್ಕೆ ಎಷ್ಟೆಷ್ಟು ಅಂತ ನಾವು ಕೆಲವೊಂದ್ ಕಡೆ ಕ್ವಾಂಟಿಫೈ ಮಾಡಿದೀವಿ. ಇನ್ ಕೆಲವು ಕಡೆ ಫಸ್ಟ್ ಕೇವಲ ನೀವು ನೋಂದಣಿ ಪಡ್ಕೊಳ್ಳಿ, ಅದಾದ ನಂತರ ಇದಕ್ಕೆಲ್ಲ ನೀವು ಉತ್ತರ ಸಲ್ಲಿಸ್ರಿ ಅಂತ ಕೂಡ ಹೇಳಿದೀವಿ.
ಮೇಡಮ್, ಎಷ್ಟು ಜನಕ್ಕೆ ನೋಟಿಸ್ ಕೊಡಲಾಗಿದೆ ಮೇಡಮ್?
ಇಡೀ ರಾಜ್ಯದಲ್ಲಿ ಆದ್ರೆ ಸುಮಾರು 6,000 ಅನ್ನುವಂಥದ್ದು ಒಂದು ಲೆಕ್ಕ ಇದೆ.
ಆಯ್ತು, ಓಕೆ.
ವಿಭಾಗದಲ್ಲಿ 834 ನೋಟಿಸ್ ಆಗಿತ್ತು.
ಓಕೆ ಮೇಡಮ್, ಈಗ ಪ್ರಶ್ನೆ ಬಂದಿರುವಂತದ್ದು, ಈ ನೋಟಿಸ್ ಕೊಟ್ಟ ನಂತರ ನಾವು ಈ ಸಣ್ಣ ವ್ಯಾಪಾರಿಗಳಿಗೆ ಅಥವಾ ವರ್ತಕರಿಗೆ ಮಾತಾಡ್ತಾ ಸಂದರ್ಭದಲ್ಲಿ ನಮಗೆ ಏಕಾಏಕಿ ನೋಟಿಸ್ ಕೊಡಲಾಗಿದೆ, ಈ 4 ವರ್ಷದಲ್ಲಿ ಸೇರಿಸಿ ಒಟ್ಟಾಗಿ ನೋಟಿಸ್ ಕೊಟ್ಟಿರುವಂತದ್ದು ನಮ್ಗೆ ಯಾವುದು ಕೂಡ ತಿಳುವಳಿಕೆ ಇರ್ಲಿಲ್ಲ, ಮತ್ತೆ ಈಗ ನಾವು ಆ GST ವ್ಯಾಪ್ತಿಗೆ ಬರೋದಿಲ್ಲ, ಹಾಲು ಮಾರಾಟಗಾರರು ಇವೆಲ್ಲ ಇರುವಂತದ್ದು ನಿಜಾನ ಮೇಡಮ್ ಅದು?
ಸಿ, ಸಣ್ಣ ವ್ಯಾಪಾರಿ ಅನ್ನೋದು ನಾವು ನಿರ್ಧಾರ ಮಾಡೋದಲ್ಲ, ಸಣ್ಣದು ದೊಡ್ಡದು ಅನ್ನೋದು. ಯಾಕಂದ್ರೆ ನಿಮ್ಗೆ ಆಗ್ಲೇ ಹೇಳ್ದೆ ನಾನು, ಥ್ರೆಶೋಲ್ಡ್ ಲಿಮಿಟ್ ಅಂತ ಕೊಟ್ಟಾದ್ಮೇಲೆ ಆ ಲಿಮಿಟ್ ಏನಿದೆ ಪ್ರತಿಯೊಬ್ಬರ ಮೇಲೆ ಬಾಧ್ಯ. ಈ ಥ್ರೆಶೋಲ್ಡ್ ಲಿಮಿಟ್ ಫಿಕ್ಸ್ ಮಾಡಿರೋದು ಕಾಯ್ದೆ ಅಡಿಯಲ್ಲಿನೇ, ಕಾನೂನಿನಲ್ಲಿನೇ ಎಷ್ಟು ಥ್ರೆಶೋಲ್ಡ್ ಅನ್ನೋದನ್ನ ಫಿಕ್ಸ್ ಮಾಡಾದ್ಮೇಲೆ ಆ ಥ್ರೆಶೋಲ್ಡ್ ರೀಚ್ ಆಗಿದ ತಕ್ಷಣ ನೋಂದಣಿ ಪಡ್ಕೊಳ್ಳುವಂತಹ ಬಾಧ್ಯತೆ ಎಲ್ಲರ ಮೇಲೂ ಇರುತ್ತೆ. ಆದ್ರೆ ಸಣ್ಣ ವ್ಯಾಪಾರಿ ನಾನು ಥ್ರೆಶೋಲ್ಡ್ ರೀಚ್ ಆಗಿಲ್ಲ ಅನ್ನುವಂಥದ್ದು ಕಷ್ಟ ಅವರು ಹೇಳೋದಕ್ಕೆ. ಯಾಕಂದ್ರೆ ನಮ್ ಕಡೆ UPI transaction ನ ಮಾಹಿತಿ ಆಗ್ಲೇ ಇದೆ. ಮತ್ತೆ ಒಬ್ಬೊಬ್ರು ಕೇವಲ ಒಂದು UPI ID ಇಟ್ಕೊಂಡಿರೋದಿಲ್ಲ. ನೀವು ನೋಡಿರ್ಬೇಕು, ತರಕಾರಿ ಮಾರಾಟಕ್ಕೂ ಹೋದಾಗ ನಾಲ್ಕ್ ನಾಲ್ಕು UPI ID ಒಬ್ಬರ ಕಡೆ ಇರುತ್ತೆ. ಮತ್ತೆ UPI ID ಅಲ್ದೇನೆ ನಗದಿನಲ್ಲೂ ಕೂಡ ಹಣ ಸ್ವೀಕಾರ ಮಾಡಿರ್ತಾರೆ, ಕ್ರೆಡಿಟ್ ಕಾರ್ಡ್ ಅಲ್ಲಿ ಸ್ವೀಕಾರ ಮಾಡಿರ್ತಾರೆ.
ನಿಜ.
ಬೇರೆ ಈ ಫರ್ನಿಚರ್ ಶಾಪ್ ಇಂಥದೆಲ್ಲ ಇತ್ತು ಅಂದ್ರೆ ಅವರು ನೆಟ್ ಬ್ಯಾಂಕಿಂಗ್ ನಲ್ಲೂ ಕೂಡ ಮುಖಾಂತರ ಕೂಡ ಹಣವನ್ನ ಪೇಮೆಂಟ್ ಮಾಡಿರ್ತಾರೆ. ಹಾಗಾಗಿ ಒಂದೇ ಮೂಲದಿಂದ ನಮ್ಗೆ ಇಷ್ಟೊಂದು ಟ್ರಾನ್ಸಾಕ್ಷನ್ ಕಂಡು ಬಂದಾಗ ಇದಕ್ಕಿಂತಲೂ ಕಡಿಮೆ ಇದೆ, ಥ್ರೆಶೋಲ್ಡ್ ಲಿಮಿಟ್ಗಿಂತಲೂ ಕಡಿಮೆ ಇದೆ ಅಂತ ಅವರು ಕ್ಲೇಮ್ ಮಾಡಿದ್ರೆ ಅದಕ್ಕೆ ಸರಿಯಾದಂತಹ ಸಮಜಾಯಿಷಿ ನೀಡ್ಬೇಕು. ಸೊ ಒಂದು ಅವರು ರಿಜಿಸ್ಟ್ರೇಷನ್ ಪಡ್ಕೊಳ್ಳುವಂತ ಬಾಧ್ಯತೆ ಅಂತೂ ಇದ್ದೇ ಇದೆ based on the UPI transaction. ಇನ್ನು ಬರೋದು ಸಂಪೂರ್ಣ ಟ್ರಾನ್ಸಾಕ್ಷನ್ ನಾವೇನ್ ತೋರಿಸಿದೀವಿ ಅದ್ರ ಮೇಲೆ ತೆರಿಗೆ ಕಟ್ಲೇಬೇಕಾ ಅನ್ನುವಂತ ಪ್ರಶ್ನೆ ಆದ್ರೆ, ನೀವು ಟ್ರಾನ್ಸಾಕ್ಟ್ ಮಾಡ್ತಿರುವಂತಹ ಅಥವಾ ನೀವು ಮಾರಾಟ ಮಾಡ್ತಿರುವಂತಹ ಸರಕು ಯಾವುದು ಅಥವಾ ಸೇವೆ ಯಾವುದು ಅನ್ನೋದು ನಾವು ಗಮನಕ್ಕೆ ತಂದ್ಕೊಳ್ಬೇಕಾಗ್ತದೆ. ಸೊ ಇದರ ಬಗ್ಗೆ ನಮ್ ಕಡೆ ಮಾಹಿತಿ ಇಲ್ಲದೆ ಇರೋದ್ರಿಂದ ನಾವು ಸಂಪೂರ್ಣ ಟ್ರಾನ್ಸಾಕ್ಷನ್ ಅವರಿಗೆ ತೋರಿಸಿದೀವಿ, ಇಷ್ಟಿದೆ, ಇದರ ಆಧಾರದ ಮೇಲೆ ನೀವ್ ಯಾಕೆ ನೋಂದಣಿ ಪಡ್ಕೊಳ್ಬಾರ್ದು, ಇದರ ಆಧಾರದ ಮೇಲೆ ನೀವ್ ಯಾಕೆ ತೆರಿಗೆ ಕಟ್ಟಬಾರ್ದು ಅಂತ ಕೇಳಿದೀವಿ. ಈಗ ಅವರು ಕೇವಲ ಬರೀ ಹಾಲಿನ ವ್ಯಾಪಾರ ಮಾಡೋದಾದ್ರೆ then he need not pay tax because milk is exempt. ಅದೇ ತರ ತಾಜಾ ತರಕಾರಿ ಇರ್ಬೋದು ಅಥವಾ ತಾಜಾ ಹಣ್ಣು ಇರ್ಬೋದು, ಹೂವಿರ್ಬೋದು, ಅಥವಾ ಕೇವಲ ಶಾಲೆಯ ಟ್ಯೂಷನ್ ಫೀಗೋಸ್ಕರ ಕಲೆಕ್ಟ್ ಮಾಡಿರುವಂತಹ ಹಣ ಇರ್ಬೋದು. ಸೊ ಇವೆಲ್ಲ ಎಕ್ಸೆಂಪ್ಟೆಡ್ ಸರ್ವಿಸಸ್ ಅಂತ. ಎಕ್ಸೆಂಪ್ಟೆಡ್ ಸರ್ವಿಸಸ್ ಮತ್ತೆ ಗೂಡ್ಸ್, ಅದ್ರ ಮೇಲೆ ಕೂಡ ಅವರಿಗೆ ತೆರಿಗೆ ಅನ್ವಯ ಆಗೋದಿಲ್ಲ, ಯಾಕಂದ್ರೆ they are exempted.
Okay madam, ಈಗ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಉದಾಹರಣೆ ಈಗ ನನಗೆ 40 ಲಕ್ಷ ಅಂದ್ರೆ ಅವ್ರು ಹೇಳ್ತಾ ಇರುವಂತದ್ದು, ಒಬ್ಬ ಅಂದ್ರೆ ಏನು ಅವರ ವರ್ತಕರು ಹೇಳ್ತಾ ಇರ್ತದ್ದು, ಈಗ ನಾನು 40 ಲಕ್ಷ 45 ಲಕ್ಷ ನಾನು ವ್ಯಾಪಾರ ಮಾಡಿ ನೋಟಿಸ್ ಕೊಟ್ಟಿದ್ದೆ, ನಾನು ಹಾಲಿನ ತೆರಿಗೆ, ಹಾಲಿನ ವ್ಯಾಪಾರ ಮಾಡ್ತಾ ಇರುವಂತದ್ದು, ನಾನು ತೆರಿಗೆ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿರುವಂತದ್ದು. ಸೊ ಈಗ ಅಂತವರು ಒಂದ್ ವೇಳೆ 40 ಲಕ್ಷ ದಾಟಿದ್ರೆ ಅಥವಾ ಟ್ಯಾಕ್ಸ್ ಅವ್ರು ಬಂದು ನೀವು ಆಕ್ಷೇಪಣೆ ಸಲ್ಲಿಸಬಹುದಂತ ಅವಕಾಶ ಇದೆಯಾ?
ನಾವು ನೀಡಿರೋದು ಕೇವಲ ನೋಟಿಸ್. ನೋಟಿಸ್ ಒಂದು ಮಾಹಿತಿ, ನಮ್ಮಲ್ಲಿರುವಂತಹ ಒಂದು ಏನು ಡೇಟಾ ಏನಿದೆ ಅದನ್ನ ಅವರಿಗೆ ಹೇಳ್ಕೊಟ್ಟು, ಅವ್ರಿಗೆ ತೋರಿಸ್ಕೊಟ್ಟು, ನೋಡಿ ಇಷ್ಟು ನಮ್ ಕಡೆ ಮಾಹಿತಿ ಇದೆ, ಇದರ ಆಧಾರದ ಮೇಲೆ ನೀವು ನೋಂದಣಿ ಪಡ್ಕೊಳ್ಳುವಂತ ಬಾಧ್ಯತೆ ಇದು ಇದೆ ಅನ್ನೋದು ನಮ್ಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇದರ ಆಧಾರದ ಮೇಲೆ ತೆರಿಗೆ ಕೂಡ ನೀವು ಕಟ್ಟಬೇಕಾಗುವಂತದ್ದು ನಮ್ಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಯಾಕೆ ನೀವು ನೋಂದಣಿ ಪಡ್ಕೊಳ್ಬಾರ್ದು ಮತ್ತೆ ಯಾಕೆ ತೆರಿಗೆ ಕಟ್ಟಬಾರ್ದು, ಸಮಜಾಯಿಷಿ ನೀಡಿ ಅಂತಾನೆ ನಾವು ಕೊಟ್ಟಿರುವಂತಹ ನೋಟಿಸ್.
ನಾವು ಕೊಟ್ಟಿರುವಂತ ನೋಟಿಸ್ ಆಧಾರದ ಮೇಲೇನೆ ನಾವು ನೇರವಾಗಿ ತೆರಿಗೆಯನ್ನ ಸಂಗ್ರಹಣೆ ಮಾಡ್ತೀವಂತ ಎಲ್ಲೂ ಹೇಳಿಲ್ಲ, ತೆರಿಗೆ ವಸೂಲಿ ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ನೋಟಿಸ್ ಕೊಟ್ಟಾದ್ಮೇಲೆ 7 ದಿನನೋ ಅಥವಾ 10 ದಿನನೋ ಅವರಿಗೆ ಕಾಲಾವಕಾಶ ನೀಡಿದ ನಂತರ ಅವ್ರು ಅಷ್ಟರೊಳಗಡೆ ಬಂದ್ರೆ ಸರಿ, ಬರ್ದೇ ಹೋದ್ರು ಕೂಡ ನಾವು ತಕ್ಷಣ ಏನು ರಿಕವರಿ ಮಾಡೋದಿಲ್ಲ. ಯಾಕಂದ್ರೆ ಇದು ಇನ್ನು ನೋಟಿಸ್ ಹಂತದಲ್ಲಿ ಮಾತ್ರ ಇದೆ. ಸೊ ಕೊಟ್ಟಿರೋ ನೋಟಿಸಿಗೆ ನಿಗದಿತ ಅವಧಿಯಲ್ಲಿ ಒಂದ್ ವೇಳೆ ಅವರು ನಾವು ಅಂದ್ರೆ ನೋಟಿಸ್ ಅಲ್ಲಿ ಕೊಟ್ಟಿರುವಂತ ಕಾಲಾವಕಾಶ ಏನಿದೆ ಅಷ್ಟರೊಳಗಡೆ ಅವ್ರು ಒಂದ್ ವೇಳೆ ರಿಪ್ಲೈ ಫೈಲ್ ಮಾಡದೆ ಹೋದಲ್ಲಿ ಮತ್ತೊಂದು ಅವಕಾಶ ಕೊಡ್ತೇವೆ, ಇನ್ನೊಂದು ಕೊಡ್ತೇವೆ, ಮೂರನೇ ಅವಕಾಶ. So we send 3 reminders, ಒಂದ್ ವಾರ ಒಂದ್ ವಾರ ಬಿಟ್ಟು ಅಥವಾ 5-5 ದಿನ ಬಿಟ್ಟು. ಆ 3 ರಿಮೈಂಡರ್ಸ್ ಪ್ಲಸ್ ಪ್ರಾಥಮಿಕವಾದ ನೋಟಿಸ್ಗೆ ಅವರು ರಿಪ್ಲೈ ಮಾಡದೆ ಹೋದಂತ ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ಅಥವಾ ಇನ್ಸ್ಪೆಕ್ಟರ್ ಹೋಗಿ ಬಿಸಿನೆಸ್ ಪ್ರಿಮೈಸಸ್ಗೆ ವೆರಿಫೈ ಮಾಡ್ತಾರೆ, ಈ ತರ ನೋಟಿಸ್ ಕೊಡ್ತೀವಿ, ತಾವು ಬರ್ಲಿಲ್ಲ. ಕೆಲವರಿಗೆ ಅಡಚಣೆ ಇರ್ಬೋದು. ಫಾರ್ ಎಕ್ಸಾಂಪಲ್ ಹಾಸ್ಪಿಟಲ್ ಅಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತಾರೆ, ಬರಕ್ಕಾಗ್ಲಿಕ್ಕಿಲ್ಲ. ಸೊ ಅದನ್ನು ಕೂಡ ನಾವು ಪರಿಗಣಿಸ್ಬೇಕಾಗ್ತದೆ. ಹಾಗಾಗಿ ನಮ್ಮ ಕಚೇರಿಯಿಂದ ಅಥರೈಸ್ಡ್ ಆಫೀಸರು ಅಥವಾ ಇನ್ಸ್ಪೆಕ್ಟರ್ ವಿಸಿಟ್ ಮಾಡಿದಾಗ ನೋಡಿ ಪರಿಶೀಲಿಸಿ, ಅಲ್ಲಿ ಅಂಗಡಿಯಲ್ಲಿ ಇವ್ರಿಗೆ ರಿಲೀವ್ ಮಾಡೋದಕ್ಕೆ ಯಾರು ಇಲ್ಲ, ಇವ್ರಲ್ಲಿ ಕೂತ್ಕೊಳ್ಳೇಬೇಕು ಬೆಳಗ್ಗೆಯಿಂದ ಸಾಯಂಕಾಲ, ಆದ ಕಾರಣದಿಂದ ಬರಕ್ಕಾಗಿಲ್ಲ ಅಂದ್ರೆ ಅಲ್ಲಿ ಹೋದಾಗ ಅವ್ರ ಕಡೆಯಿಂದ ಸ್ಟೇಟ್ಮೆಂಟ್ ಹಾಕೊಂಡು ಅವರು ವ್ಯವಹಾರ ಮಾಡ್ತಿರುವಂತಹ ಸರಕು ಅಥವಾ ಸೇವೆಗಳು ಏನು ಅಂತ ಪರಿಶೀಲಿಸಿ ಅದರ ಒಂದು ರಿಪೋರ್ಟ್ ಹಾಕೊಂಡು ಬಂದಾದ್ಮೇಲೆ ಅದರ ನಂತರ ಒಂದು ಆರ್ಡರ್ ಕನ್ಕ್ಲೂಡ್ ಮಾಡ್ತೀವಿ. ಆ ಆರ್ಡರ್ ನಲ್ಲಿ ಡಿಮಾಂಡ್ ಎಷ್ಟು ಅನ್ನೋದನ್ನ ನಾವು ಇಂಡಿಕೇಟ್ ಮಾಡಿ then the process of assessment is complete. So ಆ ಅಸೆಸ್ಮೆಂಟ್ ಕಂಪ್ಲೀಟ್ ಆದ್ಮೇಲೆ ಆರ್ಡರ್ ಏನ್ ಡಿಮಾಂಡ್ ನಲ್ಲಿ ಆರ್ಡರ್ ಮತ್ತು ಡಿಮಾಂಡ್ ಏನು ನಾವು ಇಶ್ಯೂ ಮಾಡ್ತೇವೆ ಅದರ ಆಧಾರದ ಮೇಲೆ ರಿಕವರಿ ಪ್ರಾರಂಭ ಆಗುತ್ತೆ. ಬಟ್ ಅದಕ್ಕೂ ಸಮಯ ಇದೆ. ನಾವೇನು ಆದೇಶ ಮಾಡಿದೀವಿ ಅದರಲ್ಲಿ ಬೇಡಿಕೆ ಏನಿದೆ ಆ ಬೇಡಿಕೆಯ ಪ್ರಕಾರ ತೆರಿಗೆ ಪಾವತಿ ಮಾಡೋದಕ್ಕೆ ಸಮಯದ ಅವಕಾಶವನ್ನ ನೀಡಿ ಅಷ್ಟರಲ್ಲೂ ಅವ್ರು ಕಟ್ಟದೆ ಹೋದಾಗ ಆಮೇಲೆ ವಸೂಲಿ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಇದು ಕೇವಲ ತೆರಿಗೆ ಬಾಧ್ಯತೆ ಇದ್ದಾಗ ಮಾತ್ರ. ನೀವು ಹೇಳಿರುವ ಹಾಗೆ ಕೇವಲ ಹಾಲು ಅಥವಾ ಕೇವಲ ತಾಜಾ ತರಕಾರಿ ಮತ್ತು ತಾಜಾ ಹಣ್ಣುಗಳಿತ್ತು, ಅಲ್ಲಿ ಯಾವ ರೀತಿಯ ತೆರಿಗೆದಾಯಕ ಸರಕು ಅಥವಾ ಸೇವೆಗಳು ಇಲ್ವೇ ಇಲ್ಲ ಅಂತ ಆದ್ರೆ ನಾವಾಗೇನೆ ನಮ್ಮ ರಿಪೋರ್ಟ್ ನ ಆಧಾರದ ಮೇಲೆ ಫೀಲ್ಡ್ ವಿಸಿಟ್ ಮಾಡಿದಾಗ ಏನು ರಿಪೋರ್ಟ್ ಕೊಟ್ಟಿರ್ತಾರೋ ಆ ರಿಪೋರ್ಟ್ ನ ಆಧಾರದ ಮೇಲೆ ಯಾವ ತೆರಿಗೆ ಬಾಧ್ಯತೆಯೂ ಕೂಡ ಇಲ್ಲ ಅನ್ನೋದನ್ನ ಆರ್ಡರ್ ಮಾಡಿ ಅದನ್ನು ಕೂಡ ನಾವು ಕಮ್ಯುನಿಕೇಟ್ ಮಾಡ್ತೀವಿ, ಆರ್ಡರ್ ಅನ್ನ ಅವರಿಗೆ ಸರ್ವಿಸ್ ಮಾಡ್ತೀವಿ.
ಓಕೆ, ತೆರಿಗೆಯ ವ್ಯಾಪ್ತಿಗೆ ಇಲ್ಲದಂತಹ ವಸ್ತುಗಳ ಮಾರಾಟ ಮಾಡಿದ್ರೆ ಅದು ತೆರಿಗೆ ಕಟ್ಟಬೇಕಾಗಿಲ್ಲ. ಕೆಲವು ತೆರಿಗೆ ವ್ಯಾಪ್ತಿ ಇಲ್ಲದಂತಹ ವಸ್ತುಗಳು ಮಾರಾಟ ಕೇಂದ್ರ ಅಂತ ಇಟ್ಕೊಂಡು ತೆರಿಗೆ ವ್ಯಾಪ್ತಿಗೆ ಒಳಪಡುವಂತಹ ವಸ್ತುಗಳು ಮಾರಾಟ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಹಾಲಿನ ಮಾರಾಟ ಮಾಡುವಂತ ಜಾಗದಲ್ಲಿ ಕೆಲವು ಬೇರೆ ಬೇರೆ ಐಟಮ್ಸ್ ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಅದು ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿದೆ ಅಲ್ವಾ ಮೇಡಮ್?
ಎಸ್, ಈಗ ನಾವು ಕೊಟ್ಟಿರೋದು ಕೇವಲ UPI transaction ಮೇಲೆ ಅಲ್ವಾ? ಸೊ ಇದರಲ್ಲಿ ಯಾವುದು ತೆರಿಗೆದಾಯಕ ಇದೆ, ಯಾವುದು ತೆರಿಗೆ ವಿನಾಯಿತಿಗೆ ಒಳಪಟ್ಟಿದೆ ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ.
ಹೌದು.
It is a supply of several goods and services. So ಅದ ಮಿಶ್ರಣ ಇದೆ.
ಹೌದು.
ಹಾಗಾಗಿ ಅವರು ಒಂದ್ ವೇಳೆ ನಮ್ಗೆ ಹಾಲಿನ ಪ್ರಮಾಣ ಒಂದು 60% ಇದೆ, ಸ್ವೀಟ್ ನ ಪ್ರಮಾಣ ಅಂದ್ರೆ ಈ ನಂದಿನಿ ಪೇಡ ಇರ್ಬೋದು, ಇರ್ಬೋದು ಅಥವಾ ಬೇರೆ ಯಾವ್ದೋ ಬ್ರ್ಯಾಂಡ್ ಇರ್ಬೋದು, ಅದು ಒಂದು 10% ಇದೆ, ಮಿಕ್ಕಿರೋದು ಮೊಸರಿದೆ, ಇನ್ನಿಷ್ಟು ಚೀಸ್ ಇದೆ ಅಂತ ಏನೋ ಒಂದು ರಫ್ ಆಗಿ ಅವ್ರು ನಮ್ಗೆ ಸಲ್ಲಿಸಿದ್ರೆ ಅದನ್ನ ನಾವು we will verify, ಸ್ಥಳಕ್ಕೆ ಪರಿಶೀಲನೆ ಮಾಡಿ.
ಬೇರೆ ಐಟಮ್ಸ್. okay okay
ಆವಾಗ 60% ಏನು ಹಾಲ್ ಅಂತ ಹೇಳಿದ್ರಿ, ಅದು ಎಕ್ಸೆಂಪ್ಟೆಡ್ ಇದೆ, ಅದ್ರ ಮೇಲೆ ಬರೋದೇ ಇಲ್ಲ ತೆರಿಗೆ. ನಾವೇನೋ ಪ್ರಪೋಸ್ ಮಾಡಿರ್ಬೋದು, ಪೂರ್ತಿ 100% ಟ್ರಾನ್ಸಾಕ್ಷನ್ ಮೇಲೆ ನಾವು ಪ್ರಪೋಸ್ ಮಾಡಿರ್ತೀವಿ.
ಹೌದು ಹೌದು.
ಯಾಕಂದ್ರೆ ಈ ಮಾಹಿತಿ ಇಲ್ಲದೆ ಇರೋದ್ರಿಂದ ತಮ್ಮ ಕಡೆಯಿಂದ ಮಾಹಿತಿ ಪಡ್ಕೊಳ್ಳೋದಕ್ಕೇನೆ ನೋಟಿಸ್ ಕೊಟ್ಟಿರೋದು.
ಹ್ಮ್ ಹ್ಮ್
ವರ್ತಕರು ಇದ್ರ ಬಗ್ಗೆ ಮಾಹಿತಿ ನೀಡ್ಲಿ ಅನ್ನೋದಕ್ಕೇನೆ ನಾವು ನೋಟಿಸ್ ಕೊಟ್ಟಿರೋದು. ಸೊ ರಿಪ್ಲೈ ನಲ್ಲಿ ನೀವು ಎಷ್ಟೆಷ್ಟು ಕಾಂಪೋಸಿಷನ್ ಯಾವ್ದ್ರದ್ದು ಇದೆ ಅಂತ ಕೊಟ್ರೆ ಅದಕ್ಕೆ ತಕ್ಕಂಗೆ ಎಕ್ಸೆಂಪ್ಟೆಡ್ ಇರೋದ್ರ ಮೇಲೆ ತೆರಿಗೆ ವಿಧಿಸ್ತೇನೆ, ಯಾವ್ದ್ಯಾವ್ದು ಟ್ಯಾಕ್ಸಬಲ್ ಇದೆ ಅದ್ರ ಮೇಲೆ ಮಾತ್ರ ಎಷ್ಟು ತೆರಿಗೆ ದರ ಇರುತ್ತೆಯೋ ಅನ್ವಯಿಸುವಂತಹ ತೆರಿಗೆ ದರದ ಪ್ರಕಾರನೇ ತೆರಿಗೆಯನ್ನ ವಿಧಿಸಲಾಗ್ತದೆ.
ಓಕೆ. ಮೇಡಮ್, ಈಗ ಜನಸಾಮಾನ್ಯರಿಗೆ ಅಥವಾ ವರ್ತಕರಿಗೆ, ಯಾಕಂದ್ರೆ ಈ ಒಂದು ನೋಟಿಸ್ ಇಂದ ಜನಸಾಮಾನ್ಯರು ಕೂಡ ಚರ್ಚೆಯ ವಿಚಾರ ಆಗಿರುವಂತದ್ದು, ಅವರಿಗೆ ಅರ್ಥ ಆಗುವಂತ ರೀತಿಯಲ್ಲಿ ಮೇಡಮ್, ಈಗ ನೀವು ಅಂದ್ರೆ ಇವಾಗ ನಾನು ವಿಜಯ್, ನಿನಗೆ ನೀನ್ 40 ಲಕ್ಷ ರೂಪಾಯಿ ಮೇಲೆ ಟ್ರಾನ್ಸಾಕ್ಷನ್ ಮಾಡಿದ್ಯಾ, ಏನಕ್ ಮಾಡಿದ್ಯಾ, ಯಾವುದಕ್ ಮಾಡಿದ್ಯಾ ಅನ್ನೋದು ಗೊತ್ತಿಲ್ಲ. ನಿಮ್ ಟ್ರಾನ್ಸಾಕ್ಷನ್ ಆಧಾರದ ಮೇಲೆ ನಾವು ನಿಮ್ ನೋಟಿಸ್ ಕೊಟ್ಟಿದ್ದೇವೆ. ನೀವು ನೋಟಿಸ್ ಅನ್ನು ತೆಗೆದುಕೊಂಡು ಬಂದು, ಹೌದು ನಾನು ಈ ತರದ ಇದಕ್ಕೆ ನಾನು ವ್ಯವಹಾರ ಮಾಡಿದ್ದೀನಿ, ಸಂಪೂರ್ಣವಾಗಿ ಹಾಲಿಗೆ ನಾನು ವ್ಯವಹಾರ ಮಾಡಿದ್ದೀನಿ ಅಂತ ಹೇಳಿದಾಗ ಹೌದು ಟ್ಯಾಕ್ಸ್ ಇಂದ ಹೊರ ಬರುತ್ತೆ, ನೀವು ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಒಂದ್ ವೇಳೆ 40 ಲಕ್ಷದಲ್ಲಿ ನಾನು ಇಂತಿಂತಕ್ಕೆ ವ್ಯವಹಾರ ಮಾಡಿದ್ದೀನಿ ಅಂತ ನಿಮಗೆ ಮನವರಿಕೆ ಮಾಡಿಕೊಡುವಂತಹ ಪ್ರಯತ್ನ ಅಥವಾ ಮನವರಿಕೆ ಮಾಡುವಂತಹ ಕಾರ್ಯ ಆಗ್ಬೇಕಲ್ವಾ ಮೇಡಮ್? ಇಷ್ಟ ತಾನೇ ಇರುವಂತದ್ದು.
ಹೌದು, ಏನಿಲ್ಲ, ನಾವು ಕೊಟ್ಟಿರೋ ನೋಟಿಸ್ಗೆ ನೀವು ರಿಪ್ಲೈ ಫೈಲ್ ಮಾಡಿ, ಅಥವಾ ನಿಮ್ಗೆ ಬರೆಯೋದಕ್ಕಾಗಲ್ವಾ, ಓದು ಬರೋದಿಲ್ಲ ಅಂತಂದ್ರೆ ಕಚೇರಿಗೆ ಬನ್ನಿ.
ಓಕೆ. ಹ್ಮ್ ಹ್ಮ್
ಕಚೇರಿಗೆ ಬಂದ್ಬಿಟ್ಟು ನೀವು ನಮ್ಗೆ ಹೇಳಿದ್ರೆ, ನೀವು ಹೇಳಿರೋದನ್ನೇ ಅಂದ್ರೆ ವರ್ತಕರು ಹೇಳಿದ್ದನ್ನೇ ನಾವು ಒಂದು ಸ್ಟೇಟ್ಮೆಂಟ್ ಹಾಕೊಂಡು ಆ ಸ್ಟೇಟ್ಮೆಂಟ್ ಮೇಲೆ ಅವ್ರ ಸಿಗ್ನೇಚರ್ ತಗೊಂಡು ಅದನ್ನೇ ಆಧಾರವಾಗಿಟ್ಕೊಂಡು ನಾವು ಸ್ಥಳ ಪರಿಶೀಲನೆ ಮಾಡ್ತೀವಿ.
ಹ್ಮ್
ಯಾಕಂದ್ರೆ ಕೇವಲ ಬಾಯಿ ಮಾತಿನಲ್ಲಿ ಹೇಳೋದ್ರಿಂದ ನಮ್ಗೆ ಕನ್ವಿನ್ಸ್ ಆಗೋದು ಕಷ್ಟ, because everybody need not may not speak the truth.
ಹೌದು. ಹ್ಮ್. ಹೌದು
ಹಾಗಾಗಿ ನಾವು ಅದನ್ನ ವೆರಿಫೈ ಮಾಡ್ತೀವಿ, ಅವ್ರು ಏನ್ ಹೇಳಿದ್ದಾರೆ ಅದನ್ನ ಪರಿಶೀಲಿಸಿ ವೆರಿಫೈ ಮಾಡಿ ಅದು ಕರೆಕ್ಟ್ ಆಗಿತ್ತು ಅಂತಂದ್ರೆ ಸಂಪೂರ್ಣವಾಗಿ ಎಕ್ಸೆಂಪ್ಟೆಡ್ ಸಪ್ಲೈಸ್. ಈಗ ಮೀಟ್ ಸ್ಟಾಲ್ ಇದೆ,
ಹೌದು.
ನಾನ್ ಕೇವಲ ಮೀಟ್ ಮಾರಾಟ ಮಾಡ್ತಿದ್ದೇನೆ, ನಂದು 50 ಲಕ್ಷ ಟರ್ನ್ ಓವರ್ ಇರ್ಬೋದು ಅಥವಾ ವರ್ಷಕ್ಕೆ 1 ಕೋಟಿ ಟರ್ನ್ ಓವರ್ ಇರ್ಬೋದು, ಆದ್ರೆ ಸಂಪೂರ್ಣ ಮೀಟ್ ಮಾತ್ರ ಮಾರಾಟ ಮಾಡ್ತಿದ್ದೇನೆ, ಬೇರೆ ಏನೂ ಇಲ್ಲ ಅಂದ್ರೆ ನಾವೇನು 1 ಕೋಟಿ ಮೇಲೆ ಇಷ್ಟು ಟ್ಯಾಕ್ಸ್ ಅಂತ ಹಾಕಿದ್ವಿ, let us ಸೇ 18%, 18 ಲಕ್ಷ ಅಂತ ಟ್ಯಾಕ್ಸ್ ಹಾಕಿತ್ತು ಅಂದ್ರೆ ಪ್ರಪೋಸ್ ಮಾಡಿದ್ದು ನೋಟಿಸ್ ನಲ್ಲಿ, ಅದು ಪೂರ್ತಿ ಬಿದ್ದೋಗ್ಬಿಡುತ್ತೆ, ಝೀರೋ ಆಗ್ಬಿಡುತ್ತೆ.
ಹ್ಮ್ ಹ್ಮ್. ಓಕೆ. ಹ್ಮ್
ಆದ್ರೆ ಆ 1 ಕೋಟಿ ಮೀಟ್ ಬಿಸ್ನೆಸ್ ಮಾಡ್ತಾ ಅದರಲ್ಲಿ ಒಂದೇ ಒಂದು ಲಕ್ಷ ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇರ್ಬೋದು, ಮಟನ್ ಮಸಾಲ ಇರ್ಬೋದು, ಅಥವಾ ಇನ್ನೇನೋ ಪನೀರ್ ಅಂತ ಇರ್ಬೋದು, ತುಪ್ಪ ಇರ್ಬೋದು, ಇದೇನಾದ್ರೂ ಅದ್ರ ಜೊತೆ ಇದ್ರೆ ಆ 1 ಲಕ್ಷದ ಟರ್ನ್ ಓವರ್ ಮೇಲೆ ಎಷ್ಟು ತೆರಿಗೆ ವಿಧಿಸ್ಬೇಕೋ ಅಷ್ಟನ್ನ ವಿಧಿಸಲಾಗ್ತದೆ. 99 ಲಕ್ಷ ಬಿಟ್ಬಿಟ್ಟು ಯಾವುದು ಎಕ್ಸಾಮ್ಟೆಡ್ ಇದೆ, 1 ಲಕ್ಷದ ಮೇಲೆ ನಾವು ತೆರಿಗೆ ವಿಧಿಸ್ಬೇಕಾಗ್ತದೆ. ಸೊ ಇದಕ್ಕೆ ನೀವು ಸ್ಪಂದಿಸ್ಬೇಕಾಗ್ತದೆ. ವರ್ತಕರು ನೀವು ನಮ್ ಕಡೆ ಬಂದು ಹೇಳ್ಬೇಕು, ಇಷ್ಟಿದೆ, ಇಷ್ಟಿಲ್ಲ, ಇಷ್ಟ್ ಮಾಡ್ತಾ ಇದ್ದೀನಿ, ಇಷ್ಟ್ ಮಾಡ್ತಾ ಇಲ್ಲ, ಇದು ಎಕ್ಸಾಮ್ಟೆಡ್ ಇದೆ, ಇದು ಟ್ಯಾಕ್ಸಬಲ್ ಇದೆ ಅನ್ನೋದನ್ನ ಹೇಳಿದ್ರೆ ಅವಾಗ ಮಾತ್ರ ಒಂದು ನಿರ್ಣಯಕ್ಕೆ ನಾವು ಬರ್ಬೋದು.
ಮೇಡಮ್, ಮತ್ತೊಂದು ಅಂದ್ರೆ ಈಗ ಬಹಳ ಸಿಂಪಲ್ ಆಗಿ ಮತ್ತೆ ಜನಸಮ ಅರ್ಥ ಆಗುವ ರೀತಿಯಲ್ಲಿ ಕೂಡ ತಾವು ಹೇಳಿದ್ರೆ ಯಾವುದು ಕೂಡ ಗೊಂದಲ ಇಲ್ಲ. ಅಂದ್ರೆ ಈ ಗೊಂದಲ ಕ್ರಿಯೇಟ್ ಆಗಿತ್ತು, ನೀವು ದುಡ್ಡು ನೀವು ನಾವು ನೋಟಿಸ್ ಕೊಟ್ಟಿದ್ರೆ ನೋಟಿಸ್ ಬಂದು ಉತ್ತರ ಕೊಡಿ, ಇಂಥದಕ್ಕೆ ನಮ್ಮ ತೆರಿಗೆ ಸಂಪೂರ್ಣವಾಗಿ ನಾನು ತೆರಿಗೆಗೆ ವ್ಯಾಪ್ತಿಗೆ ಒಳಪಡೋದಿಲ್ಲ ಅಂದ್ರೆ ಆಯ್ತು, ತೆರಿಗೆ ವ್ಯಾಪ್ತಿ ಪಡೋದಿಲ್ಲ ಅಂದ್ಬಿಟ್ಟು ನೀವು ಪರಿಶೀಲನೆ ಮಾಡಿ ಅದನ್ನ ನೀವು ಪಕ್ಕಕ್ಕೆ ಇಡ್ತೀರಾ, ಸೈಡ್ಗೆ ಇಡ್ತೀರಾ ಅಥವಾ ಮನ್ನಾ ಮಾಡ್ತೀರಾ. ಒಂದ್ ವೇಳೆ ತೆರಿಗೆ ವ್ಯಾಪ್ತಿಗೆ ಬರುವಂತ ವಸ್ತುಗಳು ನಿಮ್ಮ ಆ ಒಂದು ಪರಿಶೀಲನೆ ಸಂದರ್ಭ ಸಿಕ್ಕಿದಾಗ ಹೌದು ಇಂಥ ವ್ಯಾಪ್ತಿಗೆ ಒಳಪಡ್ತೀವಿ, ಇಷ್ಟು ಟ್ಯಾಕ್ಸ್ ಕಟ್ತೀರಿ, ಸಿಂಪಲ್ ಮುಗ್ದೋಯ್ತು ಅಲ್ಲಿಗೆ. ಅದು ಯಾಕೆ ಮೇಡಮ್ ಈ ರೀತಿ ಗೊಂದಲ ಉಂಟಾಗ್ತಾ ಇರುವಂತದ್ದು ವರ್ತಕರಿಂದ? ಅಂದ್ರೆ ನೀವೇನೋ ನೋಟಿಸ್ ಕೊಟ್ಟು ತಪ್ಪು ಮಾಡಿದ್ದೀರಾ, 4 ವರ್ಷದ ಏಕಾಏಕಿ ಕೊಟ್ಟಿದ್ದೀರಾ ಅಂತ ಹೇಳ್ತಾ ಇರುವಂತದ್ದು.
KST period ಏನಿದೆ ಅಲ್ಲ, ಅಂದ್ರೆ ಈ GST ಬರೋ ಮುನ್ನ ವ್ಯಾಟ್ ಇತ್ತು, ಕರ್ನಾಟಕ ಮೌಲ್ಯವರ್ಧಿತ ತೆರಿಗೆ. ಅದಕ್ ಮುಂಚೆ ಕರ್ನಾಟಕ ಮಾರಾಟ ತೆರಿಗೆ ಇತ್ತು. ಆ ಕಾಲದಿಂದಲೂ ಕೂಡ ಯಾರ್ಯಾರು ನೋಂದಣಿ ಪಡ್ಕೊಳ್ಬೇಕಾಗಿದ್ರೂ ಕೂಡ ನೋಂದಣಿ ಪಡ್ಕೊಂಡಿರೋದಿಲ್ವೋ ಅಂತವ್ರಿಗೆ ಪ್ರತಿಯೊಂದು ಕಚೇರಿಯಿಂದ ವೈಯಕ್ತಿಕವಾಗಿ ಆಯಾ ಇಂಡಿವಿಜುವಲ್ ಆಫೀಸರ್ ಹೋಗ್ತಾ ಇದ್ರು. ಇಂಡಿವಿಜುವಲ್ ಆಫೀಸರ್ ಹೋಗಿ ಭೇಟಿ ನೀಡಿ, ನೀವ್ ಯಾಕೆ ರಿಜಿಸ್ಟ್ರೇಷನ್ ಪಡ್ಕೊಂಡಿಲ್ಲ, ರಿಜಿಸ್ಟ್ರೇಷನ್ ತಗೊಳ್ಬೇಕಾಗಿತ್ತು, ನೀವು ನೋಂದಣಿ ಪಡ್ಕೊಳ್ಳದೇನೆ ಏನು ವ್ಯಾಪಾರ ಮಾಡಿದಿರಿ, ಅದಕ್ಕೆ ಇಷ್ಟು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, URD assessment ಅಂತ ಹಿಂದೆ ಹೇಳ್ತಾ ಇದ್ವಿ, ಅದು ಮಾಡ್ತಾ ಇದ್ವಿ. ಆದ್ರೆ ಏನಾಗ್ತಾ ಇತ್ತು, ಇಂಡಿವಿಜುವಲ್ ನೋಟಿಸ್, ಇಂಡಿವಿಜುವಲ್ ಅಧಿಕಾರಿ ಹೋಗಿರೋದು, ಈ ತರ ನಡೀತಾ ಇತ್ತು. ಈಗ ನಮ್ಗೆ information technology has supported us so much. ಎಲ್ಲಾ UPI transactions ನ ಮಾಹಿತಿ ಒಟ್ಟಿಗೆ ಸಂಗ್ರಹ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಯಿತು. ಬಂದಿರೋ ಮಾಹಿತಿಯನ್ನ ನಾವು ಇಲಾಖೆಯ ಎಲ್ಲ ಅಧಿಕಾರಿಗಳು ಅವರವರ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಬಳಸ್ಕೊಳ್ತಾ ಇದ್ದಾರೆ. ಅಷ್ಟೇ ವ್ಯತ್ಯಾಸ. ಇಲ್ಲಿ ಒಟ್ಟಿಗೆ ಮಾಡಿದೀವಿ, ಹಿಂದೆ ಒಂಟೊಂಟಿಯಾಗಿ ಮಾಡ್ತಾ ಇದ್ವಿ. ಸೊ URD assessment ಅನ್ನೋದು ಮುಂಚೆ ಕೂಡ ಇತ್ತು, ಈಗ ಬಂದಿರುವಂತದ್ದು ಹೊಸದೇನಲ್ಲ.
ಮೇಡಮ್, ಈಗ ಹೇಳ್ತಾ ಇದ್ದಾರೆ, ಸೊ ಈ ನೋಟಿಸ್ ಕೊಟ್ಟಿರೋದ್ರಿಂದ ನಾವು ಏನ್ UPI transaction ಮಾಡಿರುವಂತ ಹಿನ್ನೆಲೆಯಲ್ಲಿ, ಗೂಗಲ್ ಪೇ ಅಥವಾ ಫೋನ್ ಪೇ ಮಾಡಿರೋ ಹಿನ್ನೆಲೆಯಲ್ಲಿ ನಮ್ಗೆ ನೋಟಿಸ್ ಬಂದಿದೆ, ನಾವು ಇನ್ನು ಮುಂದೆ ಆ ರೀತಿ UPI ವರ್ಗಾವಣೆ ಮಾಡೋದಿಲ್ಲ, ಬಳಕೆ ಮಾಡೋದಿಲ್ಲ, ಅವೆಲ್ಲವೂ ಕೂಡ ಸ್ಕ್ಯಾನರ್ ತೆಗಿತೀವಿ ಅಂತ ಹೇಳಿದ್ದಾರೆ. ಸೊ ಏನನ್ಸುತ್ತೆ ಮೇಡಮ್ ಇದು? ಅಂತರ ಅನ್ಸೈಂಟಿಫಿಕ್ ಜೊತೆಗೆ ಇಲ್ಲಿಗಲ್ ಅನ್ಸುತ್ತಲ್ವಾ ಈ ರೀತಿ ಮಾಡಿದ್ರೆ?
ಇಲ್ಲ ಇಲ್ಲ, ಇದು ಪ್ರಶ್ನೆ ನೀವು ಕೇಳಿದ್ ನನಗೆ ತುಂಬಾ ಖುಷಿ ಅನ್ನಿಸ್ತು ಮತ್ತೆ ತುಂಬಾ ರೆಲೆವೆಂಟ್ ಅನ್ನಿಸ್ತು. ಯಾಕಂದ್ರೆ ಯಾವ ದೇಶ ಇಡೀ ಜಗತ್ತಿನಲ್ಲಿ ಈ ಡಿಜಿಟಲ್ ಇಂಡಿಯಾ ಅಂತ ಒಂದು ಹೆಸರು ಮಾಡ್ಕೊಂಡು ಇಡೀ ಜಗತ್ತಿನಲ್ಲಿ ನಾವು ಪ್ರಥಮ ಸ್ಥಾನದಲ್ಲಿದ್ದೇವೆ ಡಿಜಿಟಲ್ ಪೇಮೆಂಟ್ಸ್ ಅಲ್ಲಿ. ಅಂತಹ ದೇಶದಲ್ಲಿ ಈಗ ನಾವು ಡಿಜಿಟಲ್ ಪೇಮೆಂಟ್ಸ್ ಎಂಟರ್ಟೈನ್ ಮಾಡೋದಿಲ್ಲ, ಕೇವಲ ನಗದಿನಲ್ಲಿ ಮಾತ್ರ ಹಣ ಸ್ವೀಕಾರ ಮಾಡ್ತೀನಿ ಅಂತ ಅನ್ನೋದಾದ್ರೆ ಇದರ ಬರೆ ಯಾರ ಮೇಲೆ ಬೀಳ್ತಾ ಇದೆ ಅಂತ ಒಂದು ಯೋಚನೆ ವರ್ತಕರಿಗೆ ಬರಬೇಕು. ನೀವು ಅಂದ್ರೆ ಈಗ ನಾನೇ ವರ್ತಕರಾಗಿದ್ದು ನಾನು ಯಾವುದೂ UPI payment ಸ್ವೀಕಾರ ಮಾಡೋದಿಲ್ಲ ಅಂತ ನಿರ್ಧಾರ ಮಾಡಿದ್ರೆ ನನ್ನ ಕಡೆ ಇರುವಂತಹ ಯಾವ ಕಸ್ಟಮರ್ ಇದ್ರೋ, ಗ್ರಾಹಕರಿದ್ರೋ ಅವ್ರೇನ್ ಮಾಡ್ತಾರೆ ಹೇಳಿ? ನೀವಿಲ್ಲ ಅಂದ್ರೆ ಮತ್ತೊಬ್ರು, ಅಲ್ಲಿಲ್ಲ ಅಂದ್ರೆ ಇನ್ನೊಂದು ಸೂಪರ್ ಬಜಾರ್, ಅಲ್ಲಿಲ್ಲ ಅಂದ್ರೆ ಆನ್ಲೈನ್. ಇವಾಗ ನೀವು ನೋಡಿರ್ಬೇಕು ಎಷ್ಟೊಂದು ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಇದೆ. ಫೋನ್ ಮಾಡಿ, ಸಾರಿ, ನಾವು ಲಿಸ್ಟ್ ಕೊಟ್ಟಿದ ತಕ್ಷಣ 10 ನಿಮಿಷದಲ್ಲಿ ಮನೆ ಬಾಗಿಲಿಗೆ ಬಂದು ಬೀಳುವಂತಹ ಒಂದು ವ್ಯಾಪಾರ ನಮ್ಗೆ ತುಂಬಾ ಕನ್ವೀನಿಯಂಟ್. ಬೆಳಗ್ಗೆ 6 ಗಂಟೆಗೆಲ್ಲ ಮನೆ ಮನೆ ಬಾಗಿಲಿಗೆ ತಂದು ಕೊಡುವಂತಹ ವ್ಯವಸ್ಥೆ ಇದೆ. ಸೊ ಅದೆಲ್ಲವನ್ನು ಬಿಟ್ಟು ನಾವು ಪರ್ಸನಲಿ ಒಬ್ಬ ವರ್ತಕನ ಕಡೆ ಹೋಗಿ ಖರೀದಿ ಮಾಡ್ತಾ ಇದೀವಿ ಅಂತಂದ್ಮೇಲೆ ಅಂತ ಸಂದರ್ಭದಲ್ಲಿ UPI payment encourage ಮಾಡೋದಿಲ್ಲ. ಯಾಕಂದ್ರೆ ಈಗ ಯಾರಿಗೂ ಕ್ಯಾಶ್ ಇಟ್ಕೊಳ್ಳೋದು ಬೇಡ.
ಹೌದು ಹೌದು
ಯಾರೊಬ್ರಿಗೂ ಪರ್ಸ್ ಅಲ್ಲಿ ಅಥವಾ ಜೇಬಿನಲ್ಲಿ ನಗದು ಹಣ ಇಟ್ಕೊಳ್ಳುವಂತಹ ಉತ್ಸಾಹ ಇಲ್ಲ. ಆದ್ರಿಂದ ಇಡೀ ದೇಶ UPI payment ಕಡೆ ಹೋದಾಗ ನನಗೆ UPI payment ಮಾಡಿದ್ರೆ ನಾನು ಅದನ್ನ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳಿದ್ರೆ ಅದ್ರ ಬರೆ ಬೀಳ್ತಾ ಇರೋದು ನನ್ ಮೇಲೆ, ನನ್ನ ಕುಟುಂಬ ನನ್ನ ಮೇಲೆ ಅವಲಂಬಿತ ಆಗಿದ್ದು, ನನ್ನ ವ್ಯಾಪಾರದಿಂದಲೇ ಮನೆ ನಡೀತಿರುವಾಗ UPI payment ನಾನ್ ತಗೊಳ್ಳೋದಿಲ್ಲ, ಕ್ಯಾಶ್ ಪೇಮೆಂಟ್ ನಿಮ್ಮ ಕಸ್ಟಮರ್ಸ್ ಮಾಡಲ್ಲ ಅಂದಾಗ ನಮ್ ಕಸ್ಟಮರ್ಸ್ ನಾವು ಕಳ್ಕೊಳ್ತಾ ಇದ್ದೀವಿ. ಹೌದಾ?
ವರ್ತಕರಿಗೆ ಲಾಸ್ ಆಗುವಂತದ್ದು.
100% ಲಾಸ್. ಯಾರಿಗೂ ಇದ್ರ ಬೆನಿಫಿಟ್ ಆಗೋದಿಲ್ಲ. ಮತ್ತೆ UPI payment ಮಾಡದೇ ಇದ್ರೆ ನನ್ಗೆ ತೆರಿಗೆ ಇಲಾಖೆಯವರು ಹಿಡ್ಕೊಳ್ಳೋದಿಲ್ಲ ಅನ್ನೋದು ತಪ್ಪು ಕಲ್ಪನೆ.
ಸುಮ್ನೆ ಬಿಟ್ಬಿಡ್ತಾರೆ. ತೆರಿಗೆ ಇಲಾಖೆಯವರು ನಾನು ಹಣದ ರೂಪದಲ್ಲಿ ತೆಗೆದುಕೊಂಡ್ರೆ ನನಗೆ ಯಾವ್ದು ನೋಟಿಸ್ ಬರೋದಿಲ್ಲ, ಅದನ್ನ ಬಚಾವ್ ಆಗ್ಬಹುದು ಅಂತ ತಿಳ್ಕೊಂಡಿದ್ರೆ ಅದು ಶುದ್ಧ ಸುಳ್ಳು ಅಲ್ವಾ ಮೇಡಮ್?
ತಪ್ಪು ಕಲ್ಪನೆ, ಅದು ತಪ್ಪು ಕಲ್ಪನೆ. ಇಲಾಖೆ ಇದು ಒಂದು ಮಾಧ್ಯಮ ಹುಡುಕಿಕೊಂಡಿದೆ, ಯಾವುದು UPI transaction. ಆದ್ರೆ ಕೇವಲ UPI transaction ಮೂಲಕ ಆಗಿರುವಂತಹ ಟ್ರಾನ್ಸಾಕ್ಷನ್ ನಾವು ಏನೋ ಟರ್ನ್ ಓವರ್ಗೆ ಕನ್ಸಿಡರ್ ಮಾಡ್ತೀವಿ ಅಂತಲ್ಲ. ನಮ್ಗೆ ಸುಮಾರು ಮೂಲಗಳಿದೆ, ತಮ್ಗೆಲ್ಲ ಗೊತ್ತಿರ್ಬೋದು. UPI transaction ಮಾಡ್ಬೇಕಾದ್ರೆ ಮೊಬೈಲ್ ನಂಬರು ಮತ್ತೆ ಪ್ಯಾನ್ ನಂಬರ್ ನಮ್ ಕಡೆ ಇದೆ, ಹೌದಾ? ಇದೇ ಪ್ಯಾನ್ ಆಧಾರವಾಗಿ ನಾವು ಇನ್ಕಮ್ ಟ್ಯಾಕ್ಸಿಗೆ ಬರೆದ್ರೆ, ಡಿಪಾರ್ಟ್ಮೆಂಟಿಗೆ ಬರೆದ್ರೆ ಎಲ್ಲಾ ಮಾಹಿತಿನೂ ನಮಗ್ ಸಿಗುತ್ತೆ.
ಹೌದು.
ಬ್ಯಾಂಕಿಗೆ ಬರೆದ್ರೆ ಎಲ್ಲೆಲ್ಲಿ ಅವರ ಬ್ಯಾಂಕ್ ಖಾತೆಗಳಿದೆ ಆ ಬ್ಯಾಂಕಿಗೆ ಬರೆದ್ರು ಕೂಡ ಬ್ಯಾಂಕ್ನಿಂದ ಮಾಹಿತಿ ನೀಡ್ತಾರೆ. ಸೊ UPI transaction ನಿಲ್ಸಿದ ತಕ್ಷಣ ನನ್ಗೆ ಎಲ್ಲಾ ಸಮಸ್ಯೆಗೆ ಪರಿಹಾರ ಸಿಕ್ತು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಆ ಒಂದು ಅಪನಂಬಿಕೆಯಲ್ಲಿ ಇರಬೇಡಿ. UPI transaction ನಿಲ್ಸಿದ್ರೆ ತೊಂದರೆ ಆಗ್ತಾ ಇರೋದು, ನಷ್ಟ ಆಗ್ತಾ ಇರೋದು ಆ ಸಣ್ಣ ಪುಟ್ಟ ವರ್ತಕರಿಗೆನೆ.
ಓಕೆ.
ದಯವಿಟ್ಟು ಈ ಒಂದು ಏನು ತಪ್ಪು ಕಲ್ಪನೆಗೆ ತುತ್ತಾಗಬೇಡಿ ಅಂತ ನಾನು ಕೇಳ್ಕೊಳ್ತೇನೆ.
ಮೇಡಮ್, ನಿನ್ನೆ GST ತಿಳಿಯಿರಿ ಸಭೆ ಅಂತ ಒಂದು ಅವೇರ್ನೆಸ್ ಸಂಬಂಧಪಟ್ಟಂತೆ ಅಥವಾ ಆ ವರ್ತಕರ ಜೊತೆ ಏನು ದೂರು ದುಮ್ಮಾನಗಳಿದೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸಮಾಲೋಚನೆ ಆಯ್ತು, ಇಂಟ್ರಾಕ್ಷನ್. ಸೊ ಅದರಿಂದ ಔಟ್ಪುಟ್ ಏನ್ ಬಂತು ಮೇಡಮ್?
ಹೌದು. ಒಂದೇ ಒಂದು ವಾಕ್ಯ ಅಲ್ಲಿ ಬಂದಿರುವಂತ ಒಬ್ಬ ತುಂಬಾ ತೊಂದರೆಗೆ ಒಳಪಟ್ಟಿದ್ದೇನೆ ಅಂತ ಏನು ವರ್ತಕರು ಬಂದು ಹೇಳಿದ್ರು, ಆ ವಾಕ್ಯ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮೇಡಮ್, ನೋಟಿಸ್ ಬಂದಾಗಿಂದ 4-5 ದಿನಗಳವರೆಗೆ ನನ್ಗೆ ನಿದ್ದೆನೇ ಇಲ್ಲ. ನನ್ ಜೊತೆ ನನ್ನ ಹೆಂಡತಿ ಮಕ್ಕಳು ಕೂಡ ನಿದ್ದೆ ಮಾಡಿಲ್ಲ. ಆದ್ರೆ ಇವತ್ತು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿದ ನಂತರ, ತಮ್ಮ ಮಾತುಗಳು ಕೇಳಿದ ನಂತರ ಈ ನೋಟಿಸ್ ಅಂದ್ರೆ ಏನು, ಮತ್ತೆ ಇದು ಕೊನೆಯಲ್ಲ, ಇದರಿಂದ ಇನ್ನೂ ಮುಂದೆ ನಮ್ಗೆ ಅವಕಾಶ ಇದೆ, ನಮ್ಮ ಒಂದು ಸಮಜಾಯಿಷಿಯನ್ನ ನೀಡೋದಕ್ಕೆ ಅವಕಾಶ ಇದೆ, ನಾವು ಬಂದು ತಮ್ಗೆ ನಮ್ಮ ವಿಷಯವನ್ನ ತಿಳಿಸ್ಬೋದು ಅನ್ನುವಂತ ಅವಕಾಶ ನೀವು ನಮ್ಗೆ ನೀಡಿದಿರಿ ಅಂತ ಗೊತ್ತಾಗಿದ್ಮೇಲೆ ಇವತ್ತು ರಾತ್ರಿ ಸಂತೃಪ್ತವಾಗಿ ಮಲಗಬಹುದು ಅನ್ನುವಂಥದ್ದು ಒಂದು ಸ್ಟೇಟ್ಮೆಂಟ್ ಬಂತು. ಇದು ನಮ್ಮ ಅಲ್ಲಿ ಕಾರ್ಯಾಗಾರದಲ್ಲಿ ಭಾಗವಹಿಸಿರುವಂತಹ ಪ್ರತಿಯೊಬ್ಬ ಅಧಿಕಾರಿಗೂ ತುಂಬಾ ನೆಮ್ಮದಿ ಕೊಡ್ತು. ನಮ್ಮಿಂದ ಇಂತಹ ಆತಂಕ ಉಂಟಾಗಿತ್ತಲ್ಲ, ಆದ್ರೆ ಈ ಒಂದು ಕಾರ್ಯಾಗಾರದ ಮುಖಾಂತರ ಎಷ್ಟೋ ಸಮಾಧಾನ ಪಡಿಸ್ಬೋದಾಯ್ತಲ್ಲ, ನಮ್ಮ ಎಷ್ಟೋ ಪ್ರಶ್ನೆಗಳಿಗೆ ಇಲ್ಲಿ ಸಮಾಧಾನ ಸಿಕ್ಕಿದೆ ಅನ್ನುವಂತ ಒಂದು ಸಂತೋಷ, ಒಂದು ತೃಪ್ತಿ ಅವರು ವ್ಯಕ್ತಪಡಿಸಿದ್ರು.
ಮೇಡಮ್, ಇನ್ನೂ ಕೂಡ ಕೆಲವರು ಬಂದಿರ್ಲಿಲ್ಲ, ಕೆಲವರು ಆತಂಕ ಸೃಷ್ಟಿ ಮಾಡ್ತಾ ಇದ್ದಾರೆ, ಗೊಂದಲ ಸೃಷ್ಟಿ ಮಾಡ್ತಾ ಇರೋದು. ಅವ್ರು ಇನ್ನೂ ಕೂಡ ಸಮಯಾವಕಾಶ ಇದೆ. ಇವಾಗ ನೀವು ನಾಳೆ ಒಂದು ವಾರ ನೋಟಿಸ್ ಕೊಟ್ಟ ತಕ್ಷಣ ಒಂದು ವಾರನೇ ಬಂದು ಕಟ್ಬಿಡ್ಬೇಕು ಅಂತ ಏನಿಲ್ಲ. ಗೊಂದಲ ಇದ್ರೆ ಡೈರೆಕ್ಟ್ ಆಗಿ ನೇರವಾಗಿ ಕಚೇರಿಗೆ ಬಂದು ತಮ್ಮ ಗೊಂದಲವನ್ನ, ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತೀರಾ ಮೇಡಮ್? ಎನಿ ಟೈಮ್ ಬರ್ಬೋದಂತ?
ಎಸ್, ಕಚೇರಿ ವೇಳೆಯಲ್ಲಿ ಯಾವಾಗ ಬಂದ್ರೂ ನಮ್ಮ ಇಲಾಖೆಯ ಎಲ್ಲಾ ಅಧಿಕಾರಿಗಳು ಸಿದ್ಧರಾಗಿರ್ತಾರೆ ಸಹಾಯ ಮಾಡ್ಲಿಕ್ಕೆ. ಅದಲ್ದೇನೆ ಹೆಲ್ಪ್ ಲೈನ್ ಕೂಡ ಸೆಟಪ್ ಮಾಡಿದ್ದೇವೆ, ಮೊಬೈಲ್ ನಂಬರ್ ಇದೆ, ವಾಟ್ಸ್ಆಪ್ ಸಾರಿ ಲ್ಯಾಂಡ್ ಲೈನ್ ಇದೆ, ಕೇಂದ್ರ ಕಚೇರಿಯಲ್ಲೂ ಕೂಡ ಒಂದು ಟೋಲ್ ಫ್ರೀ ನಂಬರ್ ಇದೆ.
ಓಕೆ.
ಸೊ ಯಾವಾಗ ಬಂದ್ರೂ ನಾವು ಸಹಾಯ ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಮತ್ತು ನೋಂದಣಿ ಮಾಡ್ಕೊಳ್ಳುವಂತ ಪ್ರಕ್ರಿಯೆ ಏನಿದೆ ಇದು ಸಂಪೂರ್ಣ ಆನ್ಲೈನ್, ಕೇವಲ ಆನ್ಲೈನ್ ಸಬ್ಮಿಟ್ ಮಾಡುವಂತ ಅಪ್ಲಿಕೇಶನ್ ಮಾತ್ರ. ಯಾವ ರೀತಿಯ ಮ್ಯಾನ್ಯುಯಲ್ ಇಂಟರ್ವೆನ್ಷನ್ ಇಲ್ಲಿ ಇರಲ್ಲ. ಅಂದ್ರೆ ಮ್ಯಾನ್ಯುಯಲ್ ಆಗಿ ನೀವು ಫಿಸಿಕಲ್ ಆಗಿ ಯಾವುದು ಏನೋ ಅರ್ಜಿಯನ್ನ ಸಲ್ಲಿಸುವಂತದ್ದು ಏನಿಲ್ಲ. ಎರಡನೇ ವಿಷಯ, ನೋಂದಣಿ ಶುಲ್ಕ ಕೂಡ ಝೀರೋ. ಯಾವ ನೋಂದಣಿ ಶುಲ್ಕ ಕೂಡ ಇಲ್ದೇನೆ GST ತೆರಿಗೆ GST ಕಾಯ್ದೆ ಅಡಿಯಲ್ಲಿ ನೋಂದಣಿ ಪಡ್ಕೊಳ್ಬೋದಾಗಿದೆ. ಸೊ ಈ ನೋಂದಣಿ ಪ್ರಕ್ರಿಯೆಯಲ್ಲಿ ಕೆಲವೊಂದು ದಾಖಲಾತಿಗಳನ್ನ ನಾವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಆಧಾರ್ ಕಾರ್ಡ್ ಇರ್ಬೋದು ಅಥವಾ ಅಡ್ರೆಸ್ ಪ್ರೂಫ್ ಇರ್ಬೋದು. ಇದನ್ನ ಸಬ್ಮಿಟ್ ಮಾಡ್ಲಿಕ್ಕೆ ಅದನ್ನ ಪೋರ್ಟಲ್ ಅಲ್ಲಿ ಅಪ್ಲೋಡ್ ಮಾಡೋದು ಕೆಲವರಿಗೆ ಕಷ್ಟ ಆಗ್ಬೋದು. ಆದ್ರಿಂದ ಅಂತಹ ವರ್ತಕರಿಗೆ ಸಹಾಯ ಮಾಡೋದಕ್ಕೆ ಒಂದು ಸಹಾಯ ಪೀಠದ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಸೊ ಅವರು ಇಲ್ಲಿಗೆ ಬಂದು ತಮ್ಮ ದಾಖಲಾತಿಗಳನ್ನ ಸಲ್ಲಿಸಿದ್ರೆ ಅದನ್ನ ಅಪ್ಲೋಡ್ ಮಾಡಿಬಿಟ್ಟು ಅವರ ಅಪ್ಲಿಕೇಶನ್ ಕೂಡ ಅಪ್ಲೋಡ್ ಮಾಡೋದಕ್ಕೆ ಸಹಾಯ ಮಾಡ್ಲಿಕ್ಕೆ ನಮ್ಮ ಎಲ್ಲಾ ಅಧಿಕಾರಿಗಳು ಇಲ್ಲಿ ಸಿದ್ಧರಾಗಿದ್ದಾರೆ.
ಮೇಡಮ್, ಒಂದು ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್, ವೈಯಕ್ತಿಕ ಅನುಭವ ಮತ್ತೆ ಹೊರಗಡೆ ಬಂದಂತಹ ಚರ್ಚೆಗಳು ಮತ್ತೆ ಮಾತುಗಳು ಕೂಡ ಕೇಳಿದ ರೀತಿಯಲ್ಲಿ ಕೂಡ ಮಿಸ್ಇನ್ಫಾರ್ಮೇಶನ್ ಆಫ್ ಯಾವ ರೀತಿ ಅಂದ್ರೆ, ಇವತ್ತೊಂದು ಆಟೋದಲ್ಲಿ ಹತ್ತದೆ ಅವರು ಗೂಗಲ್ ಪೇ ಮಾಡ್ತೀನಿ ಅಂದ್ರೆ, ಇಲ್ಲ ಇಲ್ಲ ಸರ್, ಅದೇನೋ ನೋಟಿಸ್ ಕೊಟ್ಟಿದ್ದಾರಂತೆ, ಸೊ ನಮಗೂ ನೋಟಿಸ್ ಕೊಡ್ಬೋದು ಅನ್ನೋ ಒಂದು, ಅವ್ರು ನೋಟಿಸ್ ಬರೋದಿಲ್ಲ, ಇನ್ಫ್ಯಾಕ್ಟ್ ನಮಗೂ ನೋಟಿಸ್ ಬರ್ಬೋದು ಅನ್ನೋ ಒಂದು ಆತಂಕ ವ್ಯಕ್ತಪಡಿಸಿದ್ರು. ಮತ್ತೊಂದ್ ಕಡೆ ಯಾವ್ದೋ ಒಂದು ಬುಟ್ಟಿಯಲ್ಲಿ ಅಂಗಡಿ ಮಾರಾಟ ಮಾಡೋಂಥವ್ರು ಕೂಡ, ಅವ್ರಿಗೂ ಕೂಡ ಇದ್ರ ಬಗ್ಗೆ ಗೊತ್ತಿಲ್ಲ. ಸೊ ಅವ್ರು ಯಾರೋ ಈ ರೀತಿ ಅಂದ್ರೆ ಹೇಳ್ತಾರೆ ಮೇಡಮ್, ಕಿವಿಗೆ ಕಿವಿಗೆ ಬಿದ್ದು ಅಂದ್ರೆ ಮಿಸ್ಇನ್ಫಾರ್ಮೇಶನ್ ಆಗುತ್ತಲ್ವಾ, ಆ ರೀತಿ ನನ್ಗೂ ಕೂಡ ಬೇಡ, ನನ್ಗೂ ನೋಟಿಸ್ ಕೊಡ್ಬೋದು ಅಂತ ಆತಂಕ ಇರುವಂತದ್ದು. ಇಂಥವ್ರಿಗೆಲ್ಲ ನೀವೇನೋ ಒಂದು ಸಂದೇಶ ಕೊಡ್ತೀರಾ ಮೇಡಮ್? ಅಂದ್ರೆ ಯಾರು ಕೂಡ ಆತಂಕ ಪಡಬೇಡಿ, ಭಯ ಪಡಬೇಡಿ ಅಂತ.
ಇಲಾಖೆ ಯಾವಾಗ್ಲೂ ಇದೆ. ನಿಮ್ಗೆ ಮಾಹಿತಿ ಬೇಕು ಅಂತಂದ್ರೆ it should always be authentic. ಸರಿಯಾದ ಮೂಲದಿಂದ ಮಾಹಿತಿ ಬಂದಾಗ ಅದನ್ನ ಅಥೆಂಟಿಕ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಹಾಗಾಗಿ ಏನೇ ಗೊಂದಲ ಇದ್ರೂ ಕೂಡ ಕಚೇರಿಗೆ ಬರ್ಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಹೆಲ್ಪ್ ಲೈನ್ ನ ಬಳಸಿ, ಇದರ ಮೇಲೆ ತೆರಿಗೆ ಬರುತ್ತಾ ಅಂತ ನೀವು ಅದರ ಬಗ್ಗೆ ಎನ್ಕ್ವೈರ್ ಮಾಡಿದ್ರೆ ತಮ್ಗೆ ಸರಿಯಾದ ಮಾಹಿತಿ ನೀಡಲಾಗ್ತದೆ. ಅದಲ್ದೇನೆ ಯಾರ ಕಡೆ ಸ್ಮಾರ್ಟ್ ಫೋನ್ ಇಲ್ಲ ಹೇಳಿ?
ಹೌದು.
ಆಲ್ಮೋಸ್ಟ್ ಎಲ್ಲರ ಕಡೆನೂ, ನಮ್ಮ ಮನೆಗೆ ಬರುವಂತಹ ಮನೆ ಕೆಲಸದವರಿಂದ ಇಟ್ಕೊಂಡು ಪ್ರತಿಯೊಬ್ಬರ ಕಡೆ, ಆಟೋ ಡ್ರೈವರ್ ಹೇಳ್ತೀರಾ, ಅವ್ರ ಬಗ್ಗೆನೂ ಇದೆ. ಯಾಕಂದ್ರೆ ಸ್ಕ್ಯಾನರ್ಗೋಸ್ಕರ ಅವ್ರು ಸ್ಮಾರ್ಟ್ ಫೋನ್ ಇಟ್ಟೇ ಇರ್ತಾರೆ. ಆ ಗೂಗಲ್ ನಲ್ಲಿ ಒಂದು ಸರ್ಚ್ ಮಾಡಿ ನೋಡಿ, Is GST leviable on milk ಅಥವಾ ಬರೀ GST on milk ಅಂತ ಹಾಕಿ, ಅಲ್ಲಿ ತೋರ್ಸ್ಕೊಡುತ್ತೆ ಎಷ್ಟಿದೆ GST ಅಂತ. ಸೊ ಎಲ್ಲರಿಗೂ ಗೂಗಲ್ ಆಕ್ಸೆಸ್ ಇದೆ. ನಾವು ಯೂಟ್ಯೂಬ್ ನಲ್ಲಿ ಏನೇನೋ ವಿಡಿಯೋಸ್ ನೋಡ್ತೀವಿ, ಸುಮಾರು ಮೊಬೈಲ್ ಫೋನ್ ಯಾವ್ದ್ಯಾವ್ದಕ್ಕೋ ಬಳಸ್ತೀವಿ. ಅಂದ್ಮೇಲೆ ಅಷ್ಟು ಕುತೂಹಲತೆ ಇದ್ರೆ ಬೇರೆಯವ್ರ ಕಡೆಯಿಂದ ಮಿಸ್ಲೀಡ್ ಆಗೋ ಬದಲು ಇಲ್ಲ ಇಲಾಖೆಯಿಂದ ನೀವು ಮಾಹಿತಿಯನ್ನ ಪಡ್ಕೊಳ್ಳಿ, ಅಥವಾ ನೀವಾಗೆ ಹುಡುಕ್ಬೋದು ಅಂದ್ರೆ it is open. ಈ GST website ಇದೆ, www.gst.gov.in, ಅಥವಾ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗಾದ್ರೂ ಪ್ರಾಥಮಿಕ ಮಾಹಿತಿ ನಮ್ಗೆ ನಿಖರವಾಗಿ ಸಿಗುತ್ತೆ. ಹಾಗಾಗಿ ಆತಂಕಕ್ಕೆ ಒಳಪಡದೇನೆ ನಿಜವಾದ ಸಂಗತಿ ಏನು, ಆಕ್ಚುಯಲ್ ಕಾನೂನು ಏನಿದೆ, ಯಾವ ರೀತಿ ನಾವು ಇದರಲ್ಲಿ ತೆರಿಗೆಗೆ ಒಳಪಡ್ತೀವೋ ಅಥವಾ ಇಲ್ವೋ ಅನ್ನೋದನ್ನ ಮಾಹಿತಿ ಪಡ್ಕೊಳ್ಳೋದು ತುಂಬಾ ಮುಖ್ಯವಾಗಿದೆ. ಮಿಸ್ಲೀಡ್ ಆಗುವಂತಹ ಅವಶ್ಯಕತೆ ಇಲ್ಲ, ಗಾಬರಿ ಪಡೋ ಅವಶ್ಯಕತೆ ಇಲ್ಲ.
ಮೇಡಮ್, ನಂದು ಎರಡು ಪ್ರಶ್ನೆ ಮೇಡಮ್ ಮುಗ್ಸಕ್ಕಿಂತ ಮುಂಚೆ. ಒಂದು, ಈ 4 ವರ್ಷಗಳಿಂದ ಏಕಾಏಕಿ ಯಾಕೆ ನೋಟಿಸ್ ಕೊಟ್ರಿ ಅನ್ನುವಂಥದ್ದು ಒಂದು. ಮತ್ತೆ ಈಗ ಎಷ್ಟು ಲಕ್ಷದ ಮೇಲೆ ಟ್ರಾನ್ಸಾಕ್ಷನ್ ಆಗಿದೆ ಈ ನೋಟಿಸ್ ಹೋಗುತ್ತೆ ಮೇಡಮ್? ಅಥವಾ ಯಾರು ಕೂಡ GST ವ್ಯಾಪ್ತಿಗೆ ಒಳಪಡದೆ ನೋಂದಣಿ ಮಾಡ್ಕೊಂಡಿರೋ ಎಲ್ಲರಿಗೂ ಕೂಡ ನೋಟಿಸ್ ಹೋಗಿದೆಯೋ, ಅಥವಾ ಟ್ರಾನ್ಸಾಕ್ಷನ್ ಎಷ್ಟು ಆಗಿರೋದ್ರ ಮೇಲೆ ನೋಟಿಸ್ ಹೋಗಿದೆ ಅಂತ?
ಏಕಾಏಕಿ 4 ವರ್ಷದ್ದು ಒಂದೇ ಸಾರಿ ಯಾಕೆ ಕೊಟ್ರಿ ಅನ್ನೋ ಒಂದು ಪ್ರಶ್ನೆಗೆ, we have been waiting. ಯಾಕಂದ್ರೆ ಮಾಹಿತಿ ಆಗ್ಲೇ ನಾವು ಕೊಡ್ತಾನೆ ಇದ್ದೇವೆ. ಇಲಾಖೆಯಿಂದ ಪ್ರತಿ ವರ್ಷ ನಮ್ಮ CBIC ಇಂದ ಪ್ರತಿ ವರ್ಷ ಮಾರ್ಚ್ ನಲ್ಲಿ ಒಂದು ನ್ಯೂಸ್ ಪೇಪರ್ ನಲ್ಲಿ ಫ್ರಂಟ್ ಪೇಜ್ ಅಲ್ಲೇ ಬರ್ತಾ ಇರುತ್ತೆ. ಏನಂದ್ರೆ, ನೀವು ಒಂದ್ ವೇಳೆ 1.5 ಕೋಟಿಯಷ್ಟು ಟರ್ನ್ ಓವರ್ ಕಳೆದ ವರ್ಷ ದಾಟಿದ್ದಲ್ಲಿ ರಾಜಿ ತೆರಿಗೆ ಪದ್ಧತಿಗೆ ಹೋಗ್ಬೋದಾಗಿದೆ. ದಾಟದಿದ್ರೆ below 1.5 crore turnover ಕಳೆದ ವರ್ಷ ಇದ್ದಾಗ ಗೂಡ್ಸ್ ಗೆ ಸಂಬಂಧಪಟ್ಟಂಗೆ ನೀವು ಕಾಂಪೋಸಿಷನ್ ಬೆನಿಫಿಟ್ ಆಪ್ಟ್ ಮಾಡಬಹುದು. ಅಥವಾ ಸರ್ವಿಸಸ್ ಇತ್ತು ಅಂದಾಗ 50 ಲಕ್ಷ ಕಳೆದ ವರ್ಷ ನಿಮ್ಮ ಟರ್ನ್ ಓವರ್ 50 ಲಕ್ಷಕ್ಕಿಂತಲೂ ಕಡಿಮೆ ಇದ್ರೆ ಈಗ ನೀವು ರಾಜಿ ಪದ್ಧತಿಯನ್ನ ಅಳವಡಿಸ್ಕೊಳ್ಬಹುದಾಗಿದೆ ಅಂತ. ಅಂದ್ರೆ ಇದರ ಅರ್ಥ ಏನು? 50 ಲಕ್ಷ ಇದ್ರೂ ನೀವು ತೆರಿಗೆಗೆ ಒಳಪಡ್ಬೇಕು, 1.5 ಕೋಟಿ ಇದ್ರೂ ತೆರಿಗೆಗೆ ಒಳಪಡ್ಬೇಕು ಅಂತ ತಿಳಿಸಿ ಆಯ್ತು. ಅಟ್ಲೀಸ್ಟ್ ಅವಾಗಾದ್ರೂನು ನಾನು ಈ ನೋಂದಣಿ ಪಡ್ಕೊಳ್ಬೇಕಾಗಿದೆನಾ ಅಥವಾ ನನ್ಗೂ ಇದ್ರ ಮೇಲೆ ಬಾಧ್ಯತೆ ಇದೆನಾ ಅನ್ನುವಂತ ಕುತೂಹಲತೆ ಬರ್ಬೇಕಾಗಿತ್ತು. Ignorance of law has no excuse.
ಹೌದು
ನಾನು ವ್ಯಾಪಾರ ಮಾಡ್ತಾ ಇದ್ದೇನೆ ಅಂದ್ಮೇಲೆ ನಾನು ಅದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೇಬೇಕು. ಯಾವ ರೀತಿ ಒಂದು ವಾಹನ ಖರೀದಿ ಮಾಡಿದ ತಕ್ಷಣ ನಾವು RTO ಆಫೀಸಿಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ತೀವಿ. ಆಗ RTOನವ್ರು ಯಾರ್ದು ಮನೆಗೆ ಬಂದ್ಬಿಟ್ಟು ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳೋದಿಲ್ಲ. But we try to learn about it and we go and get registered.
ಹೌದು ಹೌದು, ನಿಜ.
ವೆಹಿಕಲ್ ರಿಜಿಸ್ಟ್ರೇಷನ್ ಮಾಡ್ತೀವಿ. ಮತ್ತೆ ಇಲ್ಲಿ ಯಾಕೆ ತಪ್ಪು ನಡೀತಾ ಇದೆ? ಇಲ್ಲಿ ಯಾಕೆ ಇಗ್ನೋರೆನ್ಸ್ ಪ್ಲೀಡ್ ಮಾಡ್ತಾ ಇದ್ದಾರೆ? ಸೊ ಇಲ್ಲೂ ಕೂಡ we expect that you should be aware of law. We have waited, ಇಲ್ಲಿವರೆಗೂ ಬಂದಿಲ್ಲ, ಕಾದಿದ್ದೀವಿ, ಬಂದಿಲ್ಲ ಅಂದ್ಮೇಲೆ ಯಾವ ಯಾವ ವರ್ಷದಲ್ಲಿ ಅವರು ಈ ಟರ್ನ್ ಓವರ್ ಲಿಮಿಟ್ ಅನ್ನ ದಾಟಿರ್ತಾರೋ ಆ ವರ್ಷದಿಂದ ಈ ತೆರಿಗೆಯನ್ನ ಪ್ರಪೋಸ್ ಮಾಡಿದ್ದೇವೆ, ನೋಟಿಸ್ ನಲ್ಲಿ ಇಂಟಿಮೇಷನ್ ಕೊಟ್ಟಿದ್ದೇವೆ.
ಓಕೆ ಮೇಡಮ್, ಮತ್ತೊಂದು ಅಂದ್ರೆ ಈ ಪ್ರಶ್ನೆಗೆ ತಾವು ಆನ್ಸರ್ ಕೊಡ್ಬೋದಿಲ್ಲ ಗೊತ್ತಿಲ್ಲ, ಬೇರೆ ಚರ್ಚೆಯಲ್ಲಿ ಇದು ರಾಜ್ಯದ ವ್ಯಾಪ್ತಿಗೆ ಬರುತ್ತೆ, ಕೇಂದ್ರದ ವ್ಯಾಪ್ತಿಗೆ ಬರುತ್ತೆ ಅಂತ ಪೊಲಿಟಿಸೈಸ್ ಆಗಿರುವಂತದ್ದು. ಆಸ್ ಪರ್ ಅಂದ್ರೆ ನನ್ನ ಒಂದು ನಾಲೆಜ್ಗೋಸ್ಕರ ಅಥವಾ ಒಂದು ಜನರಿಗೆ ಒಂದಷ್ಟು ಸಂದೇಶ ಕೊಡೋ ನಿಟ್ಟಿನಲ್ಲಿ ಇದು ಕೇಂದ್ರದ ವ್ಯಾಪ್ತಿಗೆ ಬರುತ್ತೋ ಅಥವಾ ರಾಜ್ಯ ವ್ಯಾಪ್ತಿಗೆ ಬರುತ್ತೆ?
GST ಅನ್ನೋದು one nation, one market, one tax ಅಂತ ಪ್ರಾರಂಭ ಮಾಡಿರೋದು. ಪ್ರತಿಯೊಂದು GST levy ಇದ್ದಾಗ, ಇಲ್ಲ ಅಂತರ್ರಾಜ್ಯ ವಹಿವಾಟು ಇತ್ತು ಅಂದ್ರೆ IGST ಅಂತ ಲೆವಿ ಮಾಡ್ತಾರೆ. That is Integrated Goods and Services Tax.
ಹೌದು.
ಆಮೇಲೆ within the state domestic supply ಇದ್ದಾಗ SGST plus CGST. So ರಾಜ್ಯದ್ದು ಕನ್ಸ್ಯೂಮಿಂಗ್ ಸ್ಟೇಟ್ ನ 50% ಅದರಲ್ಲಿದೆ ಮತ್ತು ಕೇಂದ್ರದ್ದು ಕೂಡ 50% ಇದೆ. ಸೊ GST ಕಾಯ್ದೆ ಅಡಿಯಲ್ಲಿ ಏನೇ ಬದಲಾವಣೆ ಬರ್ಬೇಕಂದ್ರೂ ಕೂಡ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇಬ್ರು ಸೇರಿ ಒಂದು ಕನ್ಸೆನ್ಸಸ್ಗೆ ಬರ್ಬೇಕಾಗುತ್ತೆ by majority, and decision will be taken only in the GST Council.
Okay madam, ತುಂಬಾ ಹೇಳಿ ಮೇಡಮ್.
ಹಾಗೆ
ಹೇಳಿ ಹೇಳಿ ಮೇಡಮ್.
ಕೇವಲ ಒಬ್ಬರಿಂದ ಏನೋ ಪರಿಹಾರ ಸಿಗುತ್ತೆ ಅಂತಲ್ಲ, ಇದು ದೇಶವ್ಯಾಪ್ತಿಯಲ್ಲಿ ಇರುವಂತಹ ಒಂದು ತೆರಿಗೆ. ಇಡೀ ದೇಶದಲ್ಲಿ ಇಂಡೈರೆಕ್ಟ್ ಟ್ಯಾಕ್ಸಸ್ ನ ನಾವೆಲ್ಲ ಸೇರಿಸ್ಬಿಟ್ಟು, except the customs tax, ನಾವೆಲ್ಲವನ್ನು ಸೇರಿಸಿ GST ಅಡಿಯಲ್ಲಿ ತಂದಿರೋದು. ಸೊ ಒಂದೇ ರಾಜ್ಯ ಅಥವಾ ಕೇವಲ ಕೇಂದ್ರ ಇದ್ರ ಬಗ್ಗೆ ಯಾವ ಸ್ಟ್ಯಾಂಡ್ ತಗೊಳ್ಳೋದಿಲ್ಲ. ಎಲ್ಲರೂ ಸೇರಿ ಕನ್ಸೆನ್ಸಸ್ಗೆ ಬೈ ಮೆಜಾರಿಟಿ ಬಂದಾಗ then there is a call, there is a decision.
Okay, ತುಂಬಾ ಧನ್ಯವಾದ ಮೇಡಮ್. ಅಂದ್ರೆ ಒಬ್ಬ ನಾಗರಿಕನಾಗಿ, ಭಾರತದ ಪ್ರಜೆಯ ನಾಗರಿಕನಾಗಿ ಮತ್ತು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತರು ಎಲ್ಲರೂ ಕೂಡ, ವರ್ತಕರು ಯಾರೇ ಇರ್ಲಿ ಕೂಡ, ಅವರು GST ವ್ಯಾಪ್ತಿಗೆ ಒಳಪಡೋದಿದ್ರೆ ನೀವು ಅದನ್ನ GST ವ್ಯಾಪ್ತಿಗೆ ನೋಂದಣಿ ಮಾಡ್ಕೊಳ್ಬೇಕಂತ. ಜೊತೆಗೆ ಏನ್ ನಾವು ಗೂಗಲ್ ಪೇ ಅಥವಾ UPI ನಾವು ಟ್ರಾನ್ಸಾಕ್ಷನ್ ಮಾಡೋದಿಲ್ಲ ಅಂತಂದ್ರೆ ಅದು ಈ ಒಂದು ಸಿಸ್ಟಮ್ಗೆ ಕೂಡ ಒಂದು ರೀತಿಯಲ್ಲಿ ಪ್ರಶ್ನೆ ಮಾಡೋದ ರೀತಿಯಲ್ಲಿ ಆಗುತ್ತದೆ, ಆಗ್ಬಾರ್ದು ಅಂತ ಒಂದು ಸಂದೇಶ ಕೊಟ್ಟಿರುವಂತದ್ದು. ಯಾರು ಕೂಡ ಆತಂಕ ಪಡಬಾರ್ದು ಅಂತ ಸಂದೇಶ ಕೊಟ್ಟಿರುವಂತದ್ದು. ತುಂಬಾ ತುಂಬಾ ಧನ್ಯವಾದ ಮೇಡಮ್ ಮಾತಾಡಿದಕ್ಕೆ.
ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.